ಇದು ಈಗ KUNTEBILLE. KUNTEBILLE ಈ ಟೈಟ್ಲು ಎಲ್ಲರೂ ಮಕ್ಕಳ ಚಿತ್ರ ಇರ್ಬೋದು ಅನ್ನೋದು ಒಂದು ಕಲ್ಪನೆ ಮತ್ತು ಹಾಗೆ ಅಂದ್ಕೊಳ್ತಾರೆ. ಬಟ್ ಚಿಕ್ಕ ವಯಸ್ಸಿನಲ್ಲಿ ಪ್ರತಿಯೊಬ್ಬರು ನಮ್ಮ ಹಳ್ಳಿ ಕಡೆ ಒಂದು KUNTEBILLE, ಗೋಲಿ, ಬುಗುರಿ ಈ ಆಟಗಳನ್ನು ಆಡ್ತಿರ್ತೀವಿ. ಆದರೆ ಸಿಟಿನಲ್ಲಿ ಕ್ರಿಕೆಟು, ವಾಲಿಬಾಲು, ಹಾಕಿ ಈ ಥರ ಇದೆ. ಇವೆಲ್ಲವೂ ನಮ್ಮ ಮೈಂಡನ್ನು, ನಮ್ಮ ಮನಸ್ಸುಗಳನ್ನು ಉಲ್ಲಾಸಗೊಳಿಸುವಂತಹ ಆಟಗಳು. ಅದೇ ರೀತಿ KUNTEBILLE ಇದೆಯಲ್ಲ, ಅದೇ ರೀತಿ KUNTEBILLE ಅಂತಕ್ಕಂಥ ಈ ಆಟ ಒಂದು ರೀತಿ ಜೀವನದ ಮೌಲ್ಯಗಳನ್ನು ಹೇಳ್ಕೊಡುವಂಥ ಒಂದು ಗೇಮ್. ಆಡ್ತಾ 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 ಆ ಆಟದ ಒಳಗಡೆ ಹೋಗಿ ಆ ನಾಲ್ಕು ಮನೆಗಳು ಮತ್ತು ಒಂಟಿ ಕಾಲಲ್ಲಿ ಒದೆಯುವಂಥದ್ದು, ಅಲ್ಲೊಂದು ಈ ಪಾನ್ ಇರ್ತದಲ್ಲ, ಇದೆಲ್ಲವೂ ಇದೆಯಲ್ಲ, ನಮ್ಮ ಮೌಲ್ಯಗಳಲ್ಲಿ ನಾವು ಹೇಗೆ ನಡಿಬೇಕು ಅನ್ನೋದನ್ನ ಹೇಳುತ್ತೆ. ಆ ಸಂದರ್ಭದಲ್ಲಿ ಒಂದು ಚಿಕ್ಕ ಏಜಿನಲ್ಲಿ ಕ್ರಶ್ ಆಗುತ್ತೆ ಒಂದು ಹುಡುಗ ಹುಡುಗಿಗೂ. ಅದು ಸ್ನೇಹಕ್ಕೆ ಹೋಗುತ್ತೋ, ಲವ್ಗೆ ಹೋಗುತ್ತೋ, ಅಥವಾ ಮುಂದೆ ಅದು ಗೆಳತಿ ಆಗ್ತಾಳೋ ಅನ್ನೋದು ಇದ್ರ ಮೇಲೆ ಇಡೀ ಚಿತ್ರ ಇದೆ. ಅದಕ್ಕೆ KUNTEBILLE ಅನ್ನೋದಕ್ಕೆ ಹೆಸರನ್ನು ಇಟ್ಟಿದ್ದೀನಿ, ನಿಮಗೆ ಹೇಳಿದ್ದೀನಿ. ನಂತರ ಈ ಚಿತ್ರದಲ್ಲಿ Yadu ಅಂತ ನಾಯಕ ನಟ, ಹೊಸ ಹುಡುಗ, Meghashree ಅವರು, ಅವ್ರಿಗೆಲ್ಲ ನಿಮಗೆಲ್ಲ ಗೊತ್ತಿದೆ. ಮತ್ತು Suchendraprasad, ಸುಧಾ ಬೆಳವಡಿಯಮ್ಮ, ಮತ್ತು ಭವಾನಿ ಪ್ರಕಾಶು, ಬಾಲರಾಜ್ ವಾಡಿ, ಶಂಕರ್ ಅಶ್ವಥ್, ದೊಡ್ಡ ಒಂದು ತಾರಾಂಗಣನೇ ಇದೆ. ಇದು ಪಕ್ಕಾ ಹಳ್ಳಿ ಮತ್ತು ಒಂದು ಪಟ್ಟಣದ ಪೊಲೀಸ್ ಠಾಣೆಯ ನಡುವೆ ನಡೀತಕ್ಕಂಥ ಒಂದು ಕಥೆಯಾಗಿದೆ. ಪ್ರತಿ ಹಂತದಲ್ಲೂ ಪ್ರೇಕ್ಷಕನಿಗೆ ಕುತೂಹಲವನ್ನು ಮೂಡಿಸುವಂಥ ಒಂದು ಚಿತ್ರ. ನಮ್ಮ ಚಿತ್ರಕ್ಕೆ UA certificate sensor ಆಗಿದೆ, UA ಬಂದಿದೆ. ಇದೇ 26ನೇ ತಾರೀಕು ನಮ್ಮ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನಾವು ಒಂದು 70-80 ಥಿಯೇಟರು, ಒಂದು 50-60 ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಈಗಾಗಲೇ ಒಂದಷ್ಟು ಎಲ್ಲ ರೆಕಗ್ನೈಸ್ ಮಾಡಿದ್ದೀವಿ. 26 ಬರ್ತಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. ಹೌದು, ಎಲ್ಲರೂ ನನಗೆ ಹೇಳಿದ್ದಾರೆ. ಈಗ ಅಲ್ಲ, ನಾನು ಹೇಳೋದೇನು ಗೊತ್ತಾ, ಕಾಂತಾರ ಕಾಂತಾರದವ್ರಿಗೆ, KUNTEBILLE KUNTEBILLE ಅವ್ರಿಗೆ. ಈಗ ಒಂದು ಮದುವೆಯಲ್ಲಿ ಬಡವನು ಬರ್ತಾನೆ, ಶ್ರೀಮಂತನು ಬರ್ತಾನೆ, ಒಂದೇ ಊಟ, ಬೇರೆ ಬೇರೆ ಊಟ ಯಾವುದೂ ಇಲ್ಲ. ಅದೇ ಪ್ರೇಕ್ಷಕ ನಮ್ಮದು, ಅದೇ ಪ್ರೇಕ್ಷಕ, ಅದೇ ಪ್ರೇಕ್ಷಕ ಬಂದು ಕಾಂತಾರ ನೋಡ್ತಾನೆ, ಅದೇ ಪ್ರೇಕ್ಷಕ ಬಂದು ಕುಂಟೆಬಿಲ್ಲೆನೂ ನೋಡ್ತಾನೆ. ಅವ್ರ ಚಿತ್ರ ಅಂದರೆ ಅವ್ರಿಗೆ ಅವರು ಅವರವರ ಒಂದು ಇದಕ್ಕೆ ಆರ್ಥಿಕತೆಗೆ ಅವರು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ. ನನ್ನ ಚಿತ್ರದ ನಮ್ಮ ಆರ್ಥಿಕತೆಗೆ ನಾವು ಮಾಡಿರ್ತೀವಿ. ಬಟ್ ಸಿನಿಮಾ ಒಂದೇ. ಚಿನ್ನ ಯಾವಾಗಿದ್ರೂ ಚಿನ್ನದ ಥರನೇ ಇರುತ್ತೆ. ಅದನ್ನು ಯಾರೂ ಅದು 1 kg ತಗೊಳ್ಳಿ ಅಥವಾ 100 ಗ್ರಾಮ್ ತಗೊಳ್ಳಿ, ಒಂದು ನೀವು ಬಹುಶಃ 1 ಕೆಜಿ ಚಿನ್ನ ತಗೊಂಡ್ರು ನೀವು ಉಂಗುರಿಗೆ ಹಾಕೋದು 10 ಗ್ರಾಮ್ ಅಲ್ಲ. ಅದೇ ಥರ ಸಿನಿಮಾ ಅಂತಕ್ಕಂಥದ್ದು ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂತಾರ ಬಗ್ಗೆ ನಾವೇನು ಹೆದರ್ಕೊಂಡಿಲ್ಲ. ಯಾಕೆ ಹೆದರ್ಕೋಬೇಕು? ನಾವು ಜೈ ಅಂತ ಬಿಟ್ಟಿದ್ದೀವಿ. ಎಲ್ಲ ಪ್ರೇಕ್ಷಕನ ಬಗ್ಗೆ ತುಂಬ ನಂಬಿಕೆ ಇದೆ. ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಾಗ ಕನ್ನಡ ಪ್ರೇಕ್ಷಕ ಸೋಲಿಸ್ತಾನೆ ಅನ್ನೋದಾದರೆ ಅದು ಪ್ರೇಕ್ಷಕನ ಒಲವು ಅವನು ಬಿಟ್ಟಿದ್ದೆ ಹೊರತು ನಮಗಲ್ಲ. ಬಟ್ ನನಗೆ ಹೇಳ್ತಾ ಇದ್ದೀನಿ, ನಮ್ಮದು ಒಳ್ಳೆಯ ಸಿನಿಮಾ ಇದೆ, ಖಂಡಿತ ಗೆದ್ದೇ ಗೆಲ್ಲುತ್ತೆ. ಆದ್ದರಿಂದ ಧೈರ್ಯವಾಗಿ ಬರ್ತಾ ಇದ್ದೀವಿ. ಗೆಲ್ಲೋನಿಗೆ ಧೈರ್ಯ ಇದೆ, ಗೆಲ್ತೀವಿ ಅಷ್ಟೇ. ಸಿನಿಮಾ ಸ್ಟಾರ್ಟ್ ಆಗಿದ್ದು 6 ತಿಂಗಳ ಹಿಂದೆ. ನಾವು ಶೂಟ್ ಮಾಡಿದ್ದು HD ಕೋಟೆ, ನಾಗರಹೊಳೆ ಅಕ್ಕಪಕ್ಕ, GB Saragur ಅಂತ ಒಂದು ಪ್ರಾಂತ್ಯ, ಮತ್ತು ಬೆಳಗಿರಿ ನಂಗನ ಬೆಟ್ಟ, ಮೈಸೂರಿನ ಸುತ್ತಮುತ್ತ, ಮಂಡ್ಯದ ಸುತ್ತಮುತ್ತ ಎಲ್ಲ ಶೂಟ್ ಮಾಡಿದ್ದೀವಿ ಸರ್. ಖಂಡಿತ. ಯಾಕೆ ಅಂತ ಹೇಳಿದ್ರೆ, ಇವರು ಕೃಷ್ಣ ತುಳಸಿ ಅಂತ ಒಂದು ಸಿನಿಮಾ ನೋಡಿದೆ. ಈ ಮುದ್ದ ಆ ಪಾತ್ರಕ್ಕೆ ಸರೋಗುತ್ತೆ ಅಂತ ನನಗನ್ನಿಸ್ತು. ಅಮ್ಮನಿಗೆ ಆ ಕ್ಯಾರೆಕ್ಟರ್ ಸರೋಗುತ್ತೆ ಅಂತ. Suchendraprasad ಅವ್ರು ಯಾವಾಗಲೂ ಅವರ ಕ್ಯಾರೆಕ್ಟ್ರು ಇನ್ಸ್ಪೆಕ್ಟರ್ಗೆ ಚೆನ್ನಾಗಿರುತ್ತೆ, ಅವರ ಮಾತು ವೈಖರಿ ಸೇಮ್ ಅವ್ರು ಹೆಂಗೆ ಆಡ್ತಾರೆ ಅದೇ ಥರ ನಾವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅವ್ರು ಕೊಟ್ಟಿದ್ದೀವಿ. ಅದರಿಂದ ಅದೇ ಕ್ಯಾರೆಕ್ಟರ್ ಬೇಕು ಅಂತ ನಾವು ಮಾಡ್ಕೊಂಡ್ವಿ. ಮತ್ತು ನಮಗೆ ಹೊಸ ಹುಡುಗ ನಮ್ಮ ಸಂಸ್ಥೆಯಲ್ಲೇ ನಟನೆ ಅದು ಇದೆಲ್ಲ ಕಲಿತಾ ಇದ್ದ, ನೋಡ್ತಾ ಇದ್ದೆ, ಇವರನ್ನೇ ಹಾಕ್ಕೊಂಡಿದ್ದೀವಿ ಅಷ್ಟೇ. ಬೇರೆ ಏನಾದ್ರು ಇದೆಯಾ? 3 ಹಾಡಿದೆ, 1 ಫೈಟ್ ಇದೆ, 3 ಸಂಗೀತ ಹರಿಕಾವ್ಯ ಅಂತ, 3 ಸಾಹಿತ್ಯವನ್ನು siddegowda ಅಂತ ನಾನೇ ಬರ್ತೀನಿ, ಡೈರೆಕ್ಟರ್ ಬರ್ತಿದ್ದೀನಿ. ಇದು ಚಿತ್ರೀಕರಣ ಎಲ್ಲ ನೈಜವಾಗಿ ಮಾಡಿದ್ದೀವಿ. ಇದು ನಮ್ಮ ಮತ್ತೊಬ್ಬ ಪ್ರೊಡ್ಯೂಸರು ನನಗೆ ಬೆನ್ನೆಲುಬಾಗಿ ನಿಂತು ಈ ಚಿತ್ರವನ್ನು ಮುಗಿಸಲಿಕ್ಕೆ ಕಾರಣಕರ್ತರಾದಂಥ Yadu ಅವರ ತಂದೆ ಕುಮಾರ್ ಗೌಡ್ರು, ಜಿ ಕುಮಾರ್ ಗೌಡ್ರು ಅಂತ.